ರೈತರು ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಸಕಲೇಶಪುರ ಉಪ ವಿಭಾಗಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಬೇಲೂರು ತಾಲೂಕು ಹಳೇಬೀಡು ಹೋಬಳಿ ಐದಳ್ಳಿ ಕಾವಲು ಸರ್ವೆ ನಂಬರ್ 1ರಲ್ಲಿ ಕೃಷಿ ಭೂಮಿಯನ್ನು ರೈತರು ದೇವರೆಂದು ಕೃಷಿ ಮಾಡುತ್ತಿದ್ದು, ಅವರ ಹೆಸರಿಗೆ ಬಗರ್ ಹುಕುಂ ಕೃಷಿ ಭೂಮಿಯನ್ನು ಖಾತೆ ಮಾಡಿಕೊಡಬೇಕೆಂದು ಒತ್ತಾಯಿಸಿ ಸಕಲೇಶಪುರ ಉಪ ವಿಭಾಗಾಧಿಕಾರಿಗಳಿಗೆ ವಿಶ್ವ ರೈತ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಥಾಪಿತ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಸಂಚಾಲಕ ಹಾಗೂ ರಾಜ್ಯ ಉಸ್ತುವಾರಿ ಕನಕಕಂಚೇನಹಳ್ಳಿ ಪಟೇಲ್ ಪ್ರಸನ್ನಕುಮಾರ ನೇತೃತ್ವದಲ್ಲಿ ನೂರಾರು ರೈತರು ಸೇರಿ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗೌರವ ಅಧ್ಯಕ್ಷ ಜವನಹಳ್ಳಿ ನಿಂಗಪ್ಪ, ಏಜಾಜ್ ಪಾಷ, ಅಯೂಬ್ ಪಾಷ, ಹನುಮಂತು ಕುಂಜಿ, ಅರೆಹಳ್ಳಿ ರಮೇಶ, ಮೊಹಮ್ಮದ್ ದಸ್ತಗಿರಿ, ನಂಜಮ್ಮ ಇನ್ನಿತರ ರೈತರು ಉಪಸ್ಥಿತರಿದ್ದರು. News bureau Srihari Prasad, Arsikere.
ಅದು ಗೌರ್ಮೆಂಟ್ 3 ವರ್ಷದಿಂದ ಮಾಡಬೇಕು ತಾಯಿ.
ಅರಣ್ಯ ಅಂತ ಒಂದ್ಸಲ ಬಂದ್ಮೇಲೆ ಅದು ನಮ್ ಯಾವ
ಅಲ್ಲ, ಅರಣ್ಯಕ್ಕೆ ಬಂದಿಲ್ಲ, ಅದು ಸರ್ಕಾರಿ ಭೂಮಿ ಇದೆ. ಪಾಣಿಲಿದೆ ಮೇಡಮ್.
ಪಾಣಿಗಳೇ
ಅಲ್ಲಲ್ಲ, ಪಾಣಿ ಅಲ್ಲ, ಅದು ಏನಾಗುತ್ತೆ ಆಗ್ಬಿಡ್ಲಿ ಮೇಡಮ್ ಅವರೇ, ನಾವಂತೂ ಬಿಡೋದಿಲ್ಲ. ನಿಮಗೆ ಮನವಿನ ಸಲ್ಲಿಸಿದ್ವಿ, ನಾವು ರಾಷ್ಟ್ರಪತಿಯವ್ರಿಗೂ ಕೊಟ್ಟಿದ್ದೀವಿ, ಸರ್ಕಾರಕ್ಕೂ ಕೊಟ್ಟಿದ್ದೀವಿ, ಕಾರ್ಯಕರ್ತನ ಹಾಕಬೇಕು ನಮಗೆ. ಫಾರೆಸ್ಟ್ ಅಂದ್ರೆ ನಾವೇ ಕೊಡಬೇಕು, ನಾವೇ ಕೊಡಬೇಕು ಮೇಡಮ್ ಅವರೇ. DC ಅವ್ರಿಗೆ ಕೊಟ್ಟಿದ್ದೀವಿ, DC ಅವ್ರಿಗೂ ತಿಳಿಸಿ ಬಂದಿದ್ದೀವಿ, ಸರ್ಕಾರಕ್ಕೆ ತಿಳಿಸಿದ್ದೀವಿ, ಮೇಲೆ ಪ್ರಧಾನಿ ತಿಳಿಸಿದ್ದೀವಿ, ರಾಷ್ಟ್ರಪತಿಯವರಿಗೆ ಎಲ್ಲಕ್ಕೂ ತಿಳಿಸಿದ್ದೀವಿ. ನಾವು ಫಾರೆಸ್ಟಿಗೆ ಯಾಕೆ ಕೊಡಬೇಕು? ಸರ್ಕಾರಿ ಭೂಮಿನ ರೈತರಿಗೆ ಸೂಕ್ತವಾಗಿ ನೀಡಬೇಕು. ನಾವು 12ನೇ ತಾರೀಕು ಹೋಗ್ತಾ ಇದ್ದೀವಿ. ಅಲ್ಲಿಂದ 5 ಗಂಟೆಗೆ, 5 ಗಂಟೆಗೆ ಹೋಗ್ತೀವಿ. ಅಲ್ಲಿ 1 ನಿಮಿಷ ಅರ್ಧ ಗಂಟೆ ಇರ್ತೀವಿ ಐದಾರದಲ್ಲಿ. ಅಲ್ಲಿಂದ ಸೀದಾ ಅಲ್ಲಿ ವಸಂತಲಮ್ಮ ಇದಿದೆ ದೇವಸ್ಥಾನ, ಅಲ್ಲಿ ನಾವು ಮುಗಿಸ್ತೀವಿ. ನಮಗೆ 26ನೇ ತಾರೀಕು ನವೆಂಬರ್ 26.